ಬೀದರ್ ಜಿಲ್ಲೆಯಲ್ಲಿ ಖಾಸಗಿ ಕಾಲೇಜು ಶಿಕ್ಷಣ ಸಂಸ್ಥೆಗಳು ಶಿಕ್ಷಣವನ್ನು ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಶಿಕ್ಷಣವನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳತ್ತಾರ. ಅನೇಕ ಬಡ ಮಕ್ಕಳಿಗೆ ಅನ್ಯಾಯ ಆಗ್ಲತ್ತದ. ಇವ್ರು ಫೀಸ್ ಕಟ್ಲಾಕ ವಿಳಂಬ ಮಾಡಿದ್ರ ಮಕ್ಕಳಿಗೆ ಒಂದೊಂದ್ಸಲ ರೂಮಿನಾಗ ಕೂಡಾಕ್ಲತ್ತಾರ. 2 ಲಕ್ಷ 2.5 ಲಕ್ಷ ರೂಪಾಯಿ ಫೀಸ್ ವಸೂಲಿ ಮಾಡ್ಲತ್ತಾರ. ಭಾಲ್ಕಿ ಆಗಿರ್ಬೋದು, ಶಾಹೀನ್ ಆಗಿರ್ಬೋದು, ಜ್ಞಾನಸುಧಾ ಆಗಿರ್ಬೋದು, ಡೈಮಂಡ್ ಆಗಿರ್ಬೋದು, ಮಾತಾಮಣಿ ಕೇಶೂರ್ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು. ಮಕ್ಕಳ ಹತ್ರ ನೀಟು, JW, KSET ಹೆಸರು ಮೇಲೆ ಸುಲಿಗೆ ಮಾಡ್ಲತ್ತಾರ. ಅದೇ ರೀತಿ ಫಿಸಿಕ್ಸ್ ವಾಲಾ ಮತ್ತು ಆಕಾಶು ಮತ್ತು ಬನ್ಸಿಲ್ ಇವ್ರು ನಕಲಿ ಕೋಚಿಂಗ್ ಸೆಂಟರ್ಗಳು ನಡ್ಲತ್ತಾರ. DDP ಅವರಿಗೆಲ್ಲ ಮಾಹಿತಿ ಇದ್ರು ಸಹ ಸುಮ್ಮನೆ ಕೂಡ್ಲತ್ತಾರ. ಒಂದ್ ವೇಳೆ ಫಿಸಿಕ್ಸ್ ವಾಲಾ ಹತ್ರ ಸುಮಾರು 1,000 ಅಡ್ಮಿಷನ್ ಆಗಿದೆ ಗೊತ್ತಾ, ಮಧ್ಯೆ ಅವ್ನು ಬಿಟ್ಟು ಹೋದ್ರಂದ್ರು ಸಾವಿರಾರು ಮಕ್ಕಳು ಭವಿಷ್ಯ ಹಾಳಾಗ್ತದ. DDP ಅವರು ಎಚ್ಚೆತ್ಕೊಂಡು ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು. ಮತ್ತೆಲ್ಲಾ ಶಾಲೆಗಳಿಗೆ ಏನು ಫೀಸ್ ಅದ, ಕಡಿಮೆ ಫೀಸ್, ಸರ್ಕಾರದ ನಿಯಮ ಪ್ರಕಾರ ಎಷ್ಟು ಫೀಸ್ ಇದೆ ಅಷ್ಟು ಫೀಸ್ ತಗೊಳಕ್ಕೆ ಏನಾದ್ರು ಕ್ರಮ ತಗೋಬೇಕಂತೇಳಿ ಈ ಮೂಲಕ DDP ಆಗ್ರಹ ಮಾಡ್ತೇವೆ ಸರ್. ಸರ್ ತಗೊಳ್ಳಲ್ಲ ಅಂದ್ರೆ ಅವ್ರು ಮುಂದೆ ಏನ್ ಮಾಡ್ತಾರ ಅಂದ್ರೆ ಮತ್ತೆ 3 ಲಕ್ಷ ಮಾಡ್ತಾರೆ. ಈಗ ನೋಡ್ರಿ, ಬಾಲ್ಕಿಯಲ್ಲಿ 2,17,000 ರೂಪಾಯಿ, ಶಾಹಿನಲ್ಲಿ 1,91,000 ರೂಪಾಯಿ. ಪರ್ಸೆಂಟೇಜ್ ಮೇಲೆ ತಗೋತಾರೆ, ಪರ್ಸೆಂಟೇಜ್ ಮೇಲೆ. ಕಡ್ಯಾಳ ಗುರುಕುಲ್, ಬಾಲ್ಕಿ ಅಂದ್ರೆ ಇದೆಲ್ಲ ಕಡ್ಯಾಳ ಗುರುಕುಲ್ ಇದೆ, ಡೈಮಂಡ್ ಇದೆ. ಸ್ಪಷ್ಟವಾಗಿ ಕಡ್ಯಾಳು, ಡೈಮಂಡು, ಮಾತಾಮಾಣಿಕೇಶ್ವರಿ, ಶಾಹೀನು ಇವ್ರ ಮೇಲೆಲ್ಲ ಕ್ರಮ ಆಗ್ಬೇಕು. ಇವರಿಗೆಲ್ಲ ಇವರು ನೋಟಿಸ್ ಬೋರ್ಡ್ ಮೇಲೆ ಅಂಟಿಸ್ಬೇಕು. ಇವ್ರು ಕೆಸೆಟ್ಗಿಷ್ಟು, JW ಇಷ್ಟು, ನೀಟ್ಗಿಷ್ಟು. ಒಂದು ವರ್ಷಕ್ಕೆ ಸರ್ 2,17,000 ರೂಪಾಯಿ ಅಂದ್ರೆ ಲೆಕ್ಕ ಹಾಕಿ ಒಂದು ತಂದೆ 2,17,000 ರೂಪಾಯಿ ವರ್ಷ ಕಟ್ಕೊಂಡು ಎಲ್ಲಿಂದ ತಂದು ಕಟ್ತಾನ? ಅವಾಗ ದರೋಡೆನೆ ಮಾಡ್ಬೇಕಾಗ್ತದೆ. ಅವಾಗ ಎಲ್ಲಿಂದ್ರ ಕೊಳ್ಳೆ ಹೊಡೆದ ತಂದು ಕೊಡ್ಬೇಕಾಗ್ತದೆ. ನಾ ಅದಕ್ಕೆ ಹೇಳತ್ತೀನಿ, ಜಿಲ್ಲಾಡಳಿತಕ್ಕೂ ಹೇಳ್ತೀನಿ ಮತ್ತು ಶಿಕ್ಷಣ ಇಲಾಖೆಗೂ ಹೇಳ್ತೀನಿ ನಾ. ಇಲ್ಲ ಅಂದ್ರೆ ನಾವು ಶಿಕ್ಷಣ ಸಂಸ್ಥೆಗಳ ಮೇಲೆ ನೇರವಾಗಿ ದಾಳಿ ಮಾಡ್ತೇವೆ. ನಾ ಜಿಲ್ಲೆ ಎಲ್ಲಾ ಪಾಲಕರಿಗೆ ಹೇಳ್ತಾ ಇದ್ದೇವೆ, ನಿಮ್ಗೆ ಯಾರಾದರೂ ಶಿಕ್ಷಣ ಸಂಸ್ಥೆಯವರು ಫೀಸ್ ಸಲುವಾಗಿ ಕಿರುಕುಳ ಕೊಟ್ರ ನೀವು ನಮಗೆ ಸಂಪರ್ಕ ಮಾಡ್ರಿ ಅಂತೇಳಿ ಈ ಮೂಲಕ ಜಿಲ್ಲೆಯ ಎಲ್ಲಾ ಪಾಲಕರಿಗೆ ಮನವಿ ಮಾಡ್ಕೋತೀವಿ ಸರ್. ಸರ್ಕಾರ ಜಾರಿ ತರಬೇಕು, JW NEET ಸರ್ಕಾರಿ ಕಾಲೇಜುಗಳದಾಗ ಜಾರಿ ತರಬೇಕಂತೇಳಿ ಸರ್ಕಾರದ ಬಗ್ಗೆನೂ ಕ್ರಮ ತಗೋಬೇಕು.